ಜಾಸ್ತಿ ಬರ್ತಾ ಇತ್ತು ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಕ್ಯೂಸಿಕ್ನ ನಾವು ಬಿಡ್ತಾ ಇದ್ದವು ಸೊ ನಿನ್ನೆ ರಾತ್ರಿಯಿಂದ ಫಸ್ಟ್ ಟೈಮ್ ಇಷ್ಟು ನೀರನ್ನು ಹೊರಗಡೆ ಬಿಡ್ತಾ ಇದ್ದಿದ್ದು ನಮ್ಮ ಕಾವೇರಿ ಜಲಾನಯ ಪ್ರದೇಶದಿಂದ ಈಗ ಸ್ವಲ್ಪ ನಿನ್ನೆ ರಾತ್ರಿಯಿಂದ ಸ್ವಲ್ಪ ಕಡಿಮೆ ಆಗಿದೆ ಈಗ ಒಂದೂವರೆ ಮೇಲೆ ಒಂದು ಮುಕ್ಕಾಲ್ವರೆಗೂ ಈಗ ಹೋಗ್ತಾ ಇದೆ ನಾವು ರೆಡ್ ಅಲರ್ಟ್ ಘೋಷಣೆ ಮಾಡಿದ್ದೀವಿ ಮುಂಜಾಗ್ರಾತಿಯಾಗಿ ಕೇರಳದಿಂದನೂ ಬರ್ತಾ ಇದೆ ಇದೊಂದು ಎರಡು ಡ್ಯಾಮ್ಗಳೇನಿದೆ ಎರಡು ಡ್ಯಾಮಲ್ಲೂ ಕಬನಿ ಮತ್ತು ಕ್ಯಾರೆಸ್ ಎರಡು ಡ್ಯಾಮೂ ಕೂಡ ಜಾಸ್ತಿ ನೀರನ್ನು ನಾವು ಸ್ಟೋರ್ ಮಾಡದೆ ಬಿಡ್ತಾ ಇದೀವಿ ಇಲ್ಲಿ ಇಲ್ಲಿವರೆಗೂ ನಲವತ್ತು ಟಿ ಎಮ್ ಸಿ ಕೊಡಬೇಕು ಅಂತಿತ್ತು ಈಗ ಎಂಬತ್ನಾಲ್ಕು ಟಿ ಎಮ್ ಸಿ ನಾವು ಹರಿಸಿದ್ದೇವೆ ಸೊ ಎಲ್ಲರಿಗೂ ನಾವು ರಿಕ್ವೆಸ್ಟ್ ಮಾಡ್ಕೊಡೋದು ಯಾರು ಕೂಡ ಒಂದು ಕಿಲೋಮೀಟ್ರ್ ದೂರದಲ್ಲೇ ಆ ನದಿಗಳ ಆಸುಪಾಸಿನಲ್ಲಿ ಸ್ವಲ್ಪ ಜೀವನ ಓಡಾಡೋದು ರಿಸ್ಗೆ ತಗೊಳ್ಳೋದು ಗಾಡಿ ಓಡಾಡಿಸೋದು ಸಣ್ಣ ಸಣ್ಣ ಚಾನೆಲ್ಗಳಲ್ಲಿ ಎಲ್ಲ ಮಾಡಬಾರ್ದು ಅಂತೇಳಿ सरकार परवा मन मेट दबल प्राइम मिनिस्टर टू डेड फॉरमेंट बिका देर इज नो फंडनीटर इन दि बजे नो फ कर्नाटक एक्सपेली फॉर् इरीगेशन अंडर नथिंग प्रामिस्डो नाटन नाट इज नोटिस Because Karnataka is the <coughs> second highest taxpayer in the country. So he said that he was also, uh, I said that this has been issued in the Finance Commission also because new Commission is also being set up. you have to help Karnataka because earlier at the time of Manmohan Singh they had given a lot of incentives like JNNU, flyovers, three flyovers to Bangalore, major flyovers to Bangalore, Electronic City. Uh, this uh, of uh, flyover from the airport and El uh, Nelmangala flyover. Three flyovers they had given, but now nothing has been given. So, I have given a proposal about the tunnel which has to be done. Be a part of the central government uh, budget also. State government also will definitely uh, put some finance for that. So, he said he will examine that entire issue and Regarding Mekedatu? Mekedatu issue, we he just inquired about the rains. ಆ್ಯಂಡ್ ಐ ಸೆಟ್ ದಿಸ್ ವಾಟ್ ಇಸ್ ವೈ ಗಾನ್ ಐ ಥಿಂಕ್ ಯು ಆಸ್ಕ್ ಮಿ ಟು ಸಿ ಬೋತ್ ಆಫ್ ಅವರ್ ಸೆಲ್ಸ್ ಅಂಡ್ ದ ಸ್ಯಾಟರ್ ಡೇ ಇಶ್ಯೂ ಬಟ್ ಐ ಸೆಟ್ ಅಂಟಿಲ್ ದಿಸ್ ಇಂಟರ್ವ್ಯೂ ಇಟ್ ಬಿ ವೆರಿ ಡಿಫಿಕಲ್ಟ್ ಅವ್ರೊಂದು ರಿಕ್ವೆಸ್ಟ್ ಕಳ್ಸ್ಕೊಂಡಿದ್ದೆ ಭೇಟಿ ಮಾಡಬೇಕು ಅಂತ ಸೊ ಅವ್ರೀಗ ಟೈಮ್ ಕೊಟ್ಟಿದ್ರು ಈಗಲೇ ನಮ್ಮ ಲಾಸ್ಟ್ ಬಜೆಟಲ್ಲಿ ಏನೂ ಸೇರಲಿಲ್ಲ ಆ ದೃಷ್ಟಿಯಿಂದ ಕೆಲವು ಹೊಸ ಹೊಸ ಪ್ರಾಜೆಕ್ಟ್ನ ಬೆಂಗಳೂರು ನಗರದಲ್ಲಿ ತೆಗೆದುಕೊಳ್ತಾ ಇದ್ದೀವಿ ಅದನ್ನೆಲ್ಲ ಕಂಪ್ಲೀಟ್ ಬೆಂಗಳೂರು ಇನ್ಫ್ರಾಸ್ಟ್ರಕ್ಚರ್ ವಿಚಾರದಲ್ಲಿ ಕೆಲವು ಸ್ಪೆಷಲಾಗಿ ತಾವೆಲ್ಲ ಗ್ರಾಂಟ್ಸ್ ಕೊಡಬೇಕು ಇದಕ್ಕೆ ಅಂತ ಹೇಳಿ ಯಾಕೆಂದರೆ ಬೆಂಗಳೂರಿಂದ ಹೆಚ್ಚಿಗೆ ಟ್ಯಾಕ್ಸು ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗುತ್ತೆ ಆ ದೃಷ್ಟಿಯಿಂದ ನೀವು ಮಹಾರಾಷ್ಟ್ರ ಆದಮೇಲೆ ನಮ್ಮ ಬೆಂಗಳೂರು ಬಗ್ಗೆ ತಾವು ಆಲೋಚನೆ ಮಾಡಬೇಕು ಅಂತ ಹಿಂದೆ ಗಿಫ್ಟ್ ಸಿಟಿನೂ ಪ್ರಸ್ತಾವನೆ ಮಾಡೋದು ಒಂದೇ ದೇಶಕ್ಕೆ ಕೊಡೋಕ್ಕಾಗೋದು ಅಂತ ಹೇಳೋದು ಈಗ ಸಿ ಪ್ರಾಜೆಕ್ಟ್ಸ್ಗಾರು ಕೊಡಿ ಕೆಲವು ಸ್ಟಾಂಗ್ ವಾಟರ್ ಡ್ರೈನು ಮೇಜರು ಕೆಲವರು ಟನಲ್ ವಿಚಾರದಲ್ಲಿ ಕೆಲವರು ಸಿಗ್ನಲ್ ಫ್ರೀ ಕಾರ್ಡರು ಇವೆಲ್ಲ ಇನ್ಫ್ರಾಸ್ಟ್ರಕ್ಷೆ ಕೊಡಬೇಕು ಯಾಕೆಂದರೆ ಹೊರಡೆಯಿಂದ ವಿಪರೀತ ಜನ ಬೆಂಗಳೂರಿಗೆ ಫ್ಲೋಟ್ ಆಗ್ತಾ ಇದ್ದಾರೆ ಅಂತ ಸೊ ಅವರು ಖಂಡಿತ ನಾನು ಅವರು ನೋಡ್ತೀನಿ ಅಂತ ಹೇಳಿದ್ದಾರೆ ಎರಡನೇದು ಐದು ಸಾವಿರದ ಮುನ್ನೂರು ಕೋಟಿ ಹೋದ ವರ್ಷ ಬಜೆಟ್ ಅನೌನ್ಸ್ ಆಗಿತ್ತು ಅದನ್ನು ಕ್ಯಾಬಿನೆಟ್ಗೆ ತರಿಸ್ತೀನಿ ಅಂತ ಹೇಳಿ ಅದನ್ನು ಶೂರ್ ಮಾಡಿದ್ದಾರೆ ನಾನು ಅನೌನ್ಸ್ಮೆಂಟ್ ಮಾಡಿದ್ದು ಅದನ್ನು ಕ್ಯಾಬಿನೆಟ್ ತರಿಸ್ತೀನಿ ಅಂತ ಹೇಳಿದ್ದಾರೆ ಸೊ ನಮ್ಮ ಆಫೀಸರ್ಸಿಂದ ಎಲ್ಲ ಸ್ವಲ್ಪ ಅದನ್ನೆಲ್ಲ ಪರ್ಸ್ಯೂ ಮಾಡ್ತಾ ಇದ್ದೀವಿ ಮೂರನೇದು ಮಣೆ ವಿಚಾರದಲ್ಲಿ ಸ್ವಲ್ಪ ಅವರು ಜನ ಬರ್ತಾ ಇರೋದ್ರಿಂದ ನಾನು ಹೇಳಿದೆ ನಲವತ್ತು ಟಿ ಎಮ್ ಸಿ ಬಿಡಬೇಕಾಗಿತ್ತು ನಾವು ಎಂಬತ್ತು ಟಿ ಎಮ್ ಸಿ ಬಿಟ್ಟಿದ್ದೀವಿ ಸೊ ಅದಕ್ಕೆ ನಮ್ಮ ರಿಕ್ವೆಸ್ಟ್ ಎಲ್ಲ ಹೇಳಿದ್ದೇವೆ ಮಾದಾಯಿದು ವೆರಿ ಸ್ಮಾಲ್ ಒಂದು ಮೀಟಿಂಗಲ್ಲೇ ಮಾದಾಯಿ ಪ್ರಾಬ್ಲಮ್ ಕೂಡ ಅವರ ಗಮನ ಸೆಳೆದಿದ್ದೇನೆ ನಾವು ಮೆಕೆದಾಟು ದಟ್ ಅದೇ ನಲವತ್ತಿದ್ದೀನಿ ಎಂಬತ್ತು ಬಿಟ್ಟಿದ್ದೀವಿ ಅಂತಂದರೆ ನೀರನ್ನ ಅಟ್ಲೀಸ್ಟ್ ಸ್ಟೋರ್ ಮಾಡಿಕೊಳ್ಳಿ ತಮಿಳ್ನಾಡು ಉಪಯೋಗಿಸ್ಕೊಳ್ಳಿ ನಮ್ಮದೇನು ಅಭ್ಯಂತರ ಏನಿಲ್ಲ ಸಮುದ್ರದ್ದೋಗ ಹೋಗೋದ್ನ ನಾವು ತಡೆಗಟ್ಟ ಅವ್ರಿಗೆ ಜಾಸ್ತಿ ಅನುಕೂಲ ಆಗ್ತದೆ ಪ್ರಯತ್ನಕ್ಕೆ ನಾನು ರೀ ಎಕ್ಸಾಮಿನ್ ಮಾಡ್ತಿರ್ಸ್ತೀನಿ ನೀವು ನೀವೇ ಆದ್ರೂ ಸಪ್ರೇಟ್ ಮಾಡಿಕೊಂಡ್ರೆ ನಮ್ಗೆ ಭಾಳ ಒಳ್ಳೇದು ಅನ್ನೋದು ಅವ್ರಿಗೆ ತಿಳಿಸಿದ ನೋಡೋಣ ಅವರೇನೋ ಒಂದು ಮೀಟಿಂಗ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ ತಿಳ್ಸಿದೀವಿ ಈಗ ಜಲಶಕ್ತಿ ಮಿನಿಸ್ಟರ್ನ ಭೇಟಿ ಮಾಡ್ತಾ ಇದ್ದೀನಿ ಅವರು ನಾನು ಕೆಲವು ವಿಚಾರಗಳನ್ನ ನನ್ನ ಕಾಣ್ತೀನಿ ಹೇಳೋಕ್ಕಾಗ ಜಲಶಕ್ತಿ ಮಿನಿಸ್ಟರ್ನ ಭೇಟಿ ಮಾಡ್ತೀನಿ ಅವ್ರು ವಾಸ್ತವಾಂಶ ಮಳೆ ಬರ್ತಾ ಇರೋದಲ್ಲ ಅವ್ರಿಗೆ ಅರ್ಥ ಆಗಿದೆ ಎಕ್ಸಸ್ ನೀರು ಹೋಗ್ತಾ ಇರೋದು ಅವ್ರಿಗೆ ಅರ್ಥ ಆಗಿದೆ ಸರಿಗ ಕುಮಾರಸ್ವಾಮಿ ಅವರು ಮತ್ತೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ